ನೀಡ್ಸ್ ವರ್ಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರುವಂಥ ನಮ್ಮ ಮುಂದೆ ಎರಡು second hand laptop ಇರುವಂಥದ್ದು. ಒಂದು ಲೆನೋವೋ ಥಿಂಕ್ ಬುಕ್ಕಲ್ಲಿದ್ದರೆ ಇನ್ನೊಂದು HPನಲ್ಲಿ ಪ್ರೋ ಬುಕ್ ಮಾಡೆಲ್ ಇರುವಂಥದ್ದು. ನೀವೇನಾದರೂ day to day usage, multi ಟಾಸ್ಕಿಂಗ್ಗೆ, coding ಕೆಲಸಗಳಿಗೆ, ಎಲ್ಲ ಒಂದು ಕಮರ್ಷಿಯಲ್ ಪರ್ಪಸ್ಗೆ ನಿಮ್ಮ ಮಕ್ಕಳಿಗೆ ಒಂದು ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದರೆ ಎಲ್ಲ ಒಂದು ಕೆಲಸಗಳಿಗೆ ಸೂಪರಾಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು ಲ್ಯಾಪ್ಟಾಪ್ಗಳು ನಿಮ್ಮ ಮುಂದೆ ಇರುವಂಥದ್ದು. ನೀವು ನಿಜ ನಂಬಲ್ಲ, ಇಡೀ ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಎಲ್ಲೂ ನಿಮಗೆ ಲ್ಯಾಪ್ಟಾಪ್ ಸಿಗಲ್ಲ ಅಂತ ಹೇಳ್ಬೋದು. ದಾವಣಗೆರೆ ದುತಿ ಇನ್ಫೋಟೆಕಲ್ಲಿ ಬೆಂಗಳೂರು ಮತ್ತು ಡೆಲ್ಲಿಗಿಂತ ಕಡಿಮೆ ಬೆಲೆಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರ್ತಕ್ಕಂಥ ಒಂದು ಒಳ್ಳೆ ಲ್ಯಾಪ್ಟಾಪ್ಗಳು ಸಿಗ್ತಾ ಇದೆ. ಸೊ ಒಂದು ಲ್ಯಾಪ್ಟಾಪ್ಗಳ ಒಂದು ಕಂಡೀಷನ್ ಹೇಗಿದೆ, ಏನು ಕಾಸ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, HP ಬ್ರ್ಯಾಂಡಲ್ಲಿ ಕೇವಲ 16,499 ರೂಪಾಯಿಗೆ ನಿಮಗೆ i7 7 generation laptop ಸಿಗ್ತಾ ಇದೆ. ಯಾವ ಮಾಡೆಲ್ ಗುರು ಅಂತ ಕೇಳ್ತೀರಾ? ಸೊ ನೋಡ್ತಾ ಇದ್ದೀರಾ, HP Pro Book 440 G4 ಅಂತ. ಸೊ ಈ ಲ್ಯಾಪ್ಟಾಪ್ನ ಈ ಪ್ರೈಸಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಕರ್ನಾಟಕದಲ್ಲಿ ಸಿಗಲ್ಲ ಅಂತ ಹೇಳ್ಬೋದು. ಯಾವುದೇ ಒಂದು ಡೀಲರ್ಸ್ ನಿಮಗೆ ಈ ರೇಟ್ಗೆ ಕೊಡಲ್ಲ. ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರ್ತಕ್ಕಂಥ ಒಂದು ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. 14 ಇಂಚಸ್ ಸೆಗ್ಮೆಂಟಲ್ಲಿ ನೀವೇನಾದರೂ i7 7 generation ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ನಿಮಗೆ ಸೂಪರ್ ಆಗಿರ್ತಕ್ಕಂಥ ಆಪ್ಷನ್ ಅಂತ ಹೇಳ್ಬೋದು. 8 GB RAM ಮತ್ತು 256 GB SSD ಯೊಂದಿಗೆ ಬರ್ತಾ ಇದೆ. 2 ಕೋರ್ಸ್ ಮತ್ತು 4 ಥ್ರೆಡ್ಸ್ ಇರ್ತಕ್ಕಂಥ ಲ್ಯಾಪ್ಟಾಪ್ ಇದು. 3.5 ಗಿಗಾಹರ್ಟ್ಸ್ ಒಂದು ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಸ್ಕ್ರೀನ್ ರೆಸೊಲ್ಯೂಷನ್ ಬಂದ್ಬಿಟ್ಟು ನಿಮಗೆ 1080 ರೆಸೊಲ್ಯೂಷನ್ ಸಿಗ್ತಾ ಇದೆ. 14 ಇಂಚಸ್ ಸೆಗ್ಮೆಂಟಲ್ಲಿ ನಿಮಗೆ ಇನ್ ಕೇಸ್ ನೀವೇನಾದರೂ ಕಾಲೇಜ್ ವರ್ಕ್ಗಳಿಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿಪಲ್ ಟಾಸ್ಕಿಂಗ್ ಕೆಲಸಗಳಿಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಈ ಲ್ಯಾಪ್ಟಾಪ್ನ ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಸಹಿತ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಾ, ನಿಮಗೆ ಒಂದು ವೆಬ್ ಕ್ಯಾಮ್ ಸಹಿತ ಸೂಪರಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ನ ಕಂಡೀಷನ್ ನಿಮಗೆ A++ ಗ್ರೇಡ್ನಲ್ಲಿ ಸಿಗ್ತಾ ಇದೆ. ಜೊತೆಗೆ ನೋಡ್ತಾ ಇದ್ದೀರಾ, ಲ್ಯಾಪ್ಟಾಪ್ನ ಒಂದು ಕಡೆ ಭಾಗದಲ್ಲಿ USB ಪೋರ್ಟ್ನ ಕೊಟ್ಟಿದ್ದಾರೆ, ಹೆಡ್ಫೋನ್ ಜಾಕ್ ಇರುವಂಥದ್ದು, SD card option ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಮತ್ತೊಂದು ಕಡೆ ಭಾಗದಲ್ಲಿ ಟೈಪ್ C ಪೋರ್ಟ್ನ ಕೊಟ್ಟಿದ್ದಾರೆ, USB port ಕೊಟ್ಟಿರುವಂಥದ್ದು, HDMI port ಕೊಟ್ಟಿದ್ದಾರೆ, ಆಮೇಲೆ ಲ್ಯಾನ್ ಕೇಬಲ್ಗೆ ಸಹಿತ ಇಲ್ಲಿ ಆಪ್ಷನ್ ಕೊಟ್ಟಿರುವಂಥದ್ದು, ಆಮೇಲೆ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಒಂದು ಲ್ಯಾಪ್ಟಾಪ್ ಕಂಡೀಷನ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. i7 7 generation ಜೊತೆಗೆ 8 GB RAM ಮತ್ತು 256 GB SSD ಒಂದಿಗೆ ಸೂಪರ್ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಲ್ಯಾಪ್ಟಾಪ್ ನಿಮಗೆ ಕೇವಲ 16,499 ರೂಪಾಯಿ ಸಿಗ್ತಾ ಇದೆ. ಇದರ ಜೊತೆಗೆ ಪ್ಲಸ್ ₹500 ಪೇ ಮಾಡಿದ್ರಿ ಅಂತಂದರೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಂದು ಬ್ಯಾಗ್ ಮತ್ತು ಒಂದು ವೈರ್ಡ್ ಮೌಸ್ ಸಹಿತ ನಿಮಗೆ ಇದರಲ್ಲಿ ಇದು ಒಂದು ಲ್ಯಾಪ್ಟಾಪ್ನ ಜೊತೆಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ನಾನು ನೆಕ್ಸ್ಟ್ ಲ್ಯಾಪ್ಟಾಪ್ ಬಗ್ಗೆ ಹೇಳೋದಾದರೆ ಲೆನೋವೋದಲ್ಲಿ ಥಿಂಕ್ ಬುಕ್ ಲ್ಯಾಪ್ಟಾಪ್ ಆಯಿತಾ. ಈ ಲ್ಯಾಪ್ಟಾಪ್ ನೋಡಿದ ತಕ್ಷಣ ನಿಮಗೆ ಸೆಕೆಂಡ್ಸ್ ಅನ್ನೋ ಫೀಲೇ ಬರಲ್ಲ, ಅಷ್ಟು ನೀಟಾಗಿರ್ತಕ್ಕಂಥ ಕಂಡೀಷನಲ್ಲಿ ನಿಮಗೆ second hand laptop ಸಿಗ್ತಾ ಇದೆ. ಸಖತ್ತಾಗಿದೆ ಆಯಿತಾ. ಇದರ ಕಾನ್ಫಿಗರೇಷನ್ ಬಂದ್ಬಿಟ್ಟು ನಿಮಗೆ i3 10th generation ಸಿಗ್ತಾ ಇದೆ. 8 GB RAM ಮತ್ತು 256 GB SSD ಯೊಂದಿಗೆ ಬರ್ತಾ ಇರುವಂಥದ್ದು. 2 ಕೋರ್ಸ್ ಮತ್ತು 4 ಥ್ರೆಡ್ಸ್ ಇದೆ. 3.49 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. ತುಂಬ ಚೆನ್ನಾಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಇದರ ಸ್ಕ್ರೀನ್ ರೆಸೊಲ್ಯೂಷನ್ ಬಂದ್ಬಿಟ್ಟು ನಿಮಗೆ 1080ನಲ್ಲಿ ವರ್ಕ್ ಆಗುತ್ತೆ. ಸೊ 14 ಇಂಚಸ್ ಸೆಗ್ಮೆಂಟಲ್ಲಿ ನೀವೇನಾದರೂ day to day usage, multi tasking, office ವರ್ಕ್ಗಳಿಗೆ, billing ಕೆಲಸಗಳಿಗೆ, ಎಲ್ಲ ಒಂದು ಕೆಲಸಗಳಿಗೆ ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು.
ಈ ಲ್ಯಾಪ್ಟಾಪ್ಗೂ ಸಹಿತ ನಿಮಗೆ ಒಂದು ಒರಿಜಿನಲ್ ಅಡಾಪ್ಟರ್ ಸಿಗ್ತಾ ಇರುವಂಥದ್ದು. ಜೊತೆಗೆ ಪ್ಲಸ್ 500 ರುಪೀಸ್ ಪೇ ಮಾಡಿದ್ರೆ ಒಂದು ಬ್ಯಾಗ್ ಮತ್ತು ಒಂದು ಮೌಸ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಸೊ ಯಾವ ರೀತಿ ಆರ್ಡರ್ ಮಾಡೋದಂತ ಯೋಚನೆ ಮಾಡ್ತಾ ಇದ್ರೆ ಆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಾವಣಗೆರೆ ದುತಿ ಇನ್ಫೋಟೆಕ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಮ ಆಫೀಸ್ ನೇರವಾದ Location ಮತ್ತು ಅಡ್ರೆಸ್ಸನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ನೇರವಾಗಿ ಬಂದು ನೋಡಿಬಿಟ್ಟು ಟಚ್ ಆ್ಯಂಡ್ ಫೀಲ್ ಮಾಡಿ ಆರಾಮಾಗಿ ಚೆಕ್ ಮಾಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು. ಇನ್ ಕೇಸ್ ನೀವೇನಾದರೂ ಕ್ರೆಡಿಟ್ ಕಾರ್ಡ್ ಬೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ನಮ್ಮ ವೆಬ್ಸೈಟಲ್ಲಿ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. mypcmaker.com ಅಂತ ನಮ್ಮ ವೆಬ್ಸೈಟ್ ಇದೆ. ಅಲ್ಲೂ ಸಹಿತ ನಿಮಗೆ ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ಸ್ ಇದೆ. ಸೊ ಕ್ರೆಡಿಟ್ ಕಾರ್ಡ್ ಮೂಲಕ ಸಹಿತ ಅಲ್ಲಿ ನೀವು ಬೈ ಮಾಡ್ಬೋದು. EMI option ಸಹಿತ ಅಲ್ಲಿ ಕೊಟ್ಟಿದ್ದೀವಿ. ಬಟ್ ಏನಂತಂದರೆ ಅಲ್ಲಿ ನಿಮಗೆ 500 ರೂಪಾಯಿ ಪ್ರೈಸ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ಸು ಮತ್ತು ಬೇರೆ ಬೇರೆ ಚಾರ್ಜಸ್ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿ 500 ರೂಪಾಯಿ ಜಾಸ್ತಿ ಇಟ್ಟಿದ್ದೀವಿ. ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಏನು ಹೇಳಿದಿನಲ್ಲ ಪ್ರೈಸು, ಅದೇ ಪ್ರೈಸಿಗೆ ಸಿಗುತ್ತೆ. ಪ್ಲಸ್ 500 ರುಪೀಸ್ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, ಆಯಿತಾ? ಸೊ ಕೊರಿಯರ್ ಮೂಲಕ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಸೊ ಈ ಒಂದು ಲ್ಯಾಪ್ಟಾಪ್ಗಳ ಬಗ್ಗೆ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಮಿಸ್ ಮಾಡದೆ ಕಮೆಂಟ್ನಲ್ಲಿ ಬರೀರಿ. ನಾನು ಎಲ್ಲ ಒಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತೀನಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಒಂದು ಒಳ್ಳೆ ಕ್ವಾಲಿಟಿ second hand laptop ನೋಡ್ತಾ ಇದ್ದೀರಾ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ. ಈ ಸಾರಿ ಇಂಜಿನಿಯರಿಂಗ್ಗೆ ಅಡ್ಮಿಷನ್ ಆಗದ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಸಹಿತ ಇದನ್ನ ಶೇರ್ ಮಾಡಿ. ತುಂಬ ಜನರಿಗೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.